ಹಾಯ್, ಹಲೋ, ನಮಸ್ಕಾರ ರೀ ಫ್ರೆಂಡ್ಸ್. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ತಿಳ್ಕೊತೀವಿ. ನಾವು ಆರಾಮದೀವಿ. ನಮ್ಮ ಅತ್ತೆಯರ ಹಂಗೆ ಹೂವು ಹಾಕಿದ್ರಿ. ಒಂದಿಷ್ಟು ಹೂವು ಇದ್ದು ನಮ್ಮ ಮನೆ ಮುಂದೆ, ದುಂಡು ಮಲ್ಲಿಗೆ ಹೂವು. ಅವು ಅವ್ರ ತಮಗಂತೇಳಿ ಹರ್ಕೊಳಕ ಹಾಕೊಂಡಿದ್ರು. ಮತ್ತು ನಾ ಊರಿಗೆ ಹೊಂಟೀನಿ ಅಂತೇಳಿ ನನಗೆ ಹಾಕಿದ್ರಿ. ನಾವು ಈಗ ಊರಿಗೆ ಹೊಂಟೀವಿ ರೀ. ಹೂವು ಅಂತೂ ಮಸ್ತ್ ಗಮ್ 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 ಅಂತ ಹೇಳಿ ಕಿಸಿದ್ರ ಸ್ಮೆಲ್ ಬರಾಕತ್ತಾವ್ರಿ, ಭಾರಿ ಅದಾವ್ರಿ. ನಾನು ರೆಡಿಯಾಗಿ ಹೊರಗೆ ಬಂದೆ. ಹುಡುಗರು ಅದು ಇನ್ನ ಕೂತಾವ. ಅಲ್ಲಿ ನಮ್ಮ ಅಕ್ಕ ಬಟ್ಟೆ ತೊಳ್ಯಾಕತ್ತಾಳ. ನಮ್ಮ ಮನೆಯವ್ರು ಬಾ ಜಲ್ದಿ, ಟೈಮ್ ಆಗ್ತದ ಅಂತ ಹೇಳಿದ್ರು. ಮಕ್ಕಳಿಗೆಲ್ಲ ಬಾಯ್ ಮಾಡಿದೆ ನಾನು. ಬಾಯ್ ಮಾಡಿ ನಮ್ಮ ಅತ್ತೆಯರಿಗೆ ಹೋಗಿ ಬರ್ತೀವಿ ಅಂತ ಹೇಳಿ ಬಂದೆವು ನೋಡ್ರಿ. ಬಂದು ಇಲ್ಲಿ ಹಂಗೆ ಏನಾರ ಸ್ವಲ್ಪ ಹಣ್ಣು ತೊಗೋಬೇಕಂತ ಹೇಳಿ ಕಿಸಿಂದ್ರ ಗಾಡಿ ತರ್ಬದ್ರಿ. ಗಾಡಿ ತರ್ಬಿ ನೋಡಾಕತ್ತಾರಿ, ಏನು ತೊಗೋತಾರ ನೋಡ್ಬೇಕು. ನಿಂತಾರಿ. ಏನು ತೊಗೊಳ್ಳಿ ಅಂಥೇಳಿ ನನಗೆ ಕೇಳಕತ್ತಾರಿ. ನೋಡ್ರಿ, ಏನು ತೊಗೋತೀರಿ ನೋಡ್ರಿ ಅಂತಂದೆ. ಆಯ್ತು ತಗೋ ಅಂತ ಹೇಳಿ ಕಿಸಿಂದ್ರ ಅವರೇ ತೊಗೊಳಕತ್ತಾರಿ. ವಿಡಿಯೋ ಮಾಡಾಕತ್ತಿದ್ದ. ಹಂಗೆ ಒಂದು ಗಾಡಿ ಬಂದು ನಿಂತ ಅಡ್ಡ. ಅವರೆಲ್ಲ ನಾ ಏನು ಮಾಡಾಕತ್ತೀನಿ ಅಂತ ನಂಗೆ ನೋಡಾಕತ್ತಾರಿ. ಯವ್ವ, ಏನು ಜನನೋ ಏನು, ತಿನ್ನೋದು ತಿನ್ನೋದು ಉಗುಳದ ಉಗುಳದ ಮಾಡ್ತಾರೆ ಈಗಿನ ಜನ. ನೋಡ್ರಿ, ಅಲ್ಲೇ ತೊಳಕತ್ತಾರ. ಇದು ಎಲ್ಲೈತೆ ಅಂದ್ರೆ ಬೈಪಾಸ್ ಹತ್ರ ಐತಿದ. ಬೈಪಾಸ್ ಸಿಂದಗಿ ನಾಕ ಅಂತ ಹೇಳಿ ಕರೀತಾರ, ಅಲ್ಲೇ ಐತಿದ. ಅಲ್ಲೇ ತೊಗೊಳಕತ್ತೀವಿ. ಚಲೋ ಫ್ರೆಶ್ ಹಣ್ಣು ಚಲೋ ಇದ್ದು. ನಮ್ಮ ಮನೆಯವ್ರು ಎಲ್ಲಾರು ಚಲೋ ಹಣ್ಣು ಇದ್ರೆ ಅಷ್ಟು ಅಂತಲ್ಲಿ ಅಷ್ಟೇ ತೊಗೋತಾರ, ಇಲ್ಲಾಂದ್ರೆ ಅವರು ತೊಗೊಳೋದಿಲ್ರಿ. ಎಂಥವರೇ ಇದ್ದು ಅಂದ್ರೆ ಅವ್ರು ತೊಗೊಳಕ ಹೋಗುದಿಲ್ರಿ. ತೊಗೊಂಡು ಎಲ್ಲ ತೊಗೊಂಡು ಬಂದ್ರೆ ಬಂದು ಇಟ್ರು ನೋಡ್ರಿ. ಮತ್ತು ಮುಂದೆ ಜರ್ನಿ ಸ್ಟಾರ್ಟ್ ಮಾಡ್ಬೇಕ್ರಿ. ನೋಡ್ರಿ, ಏನೇನು ತಂದಾರಂದ್ರೆ 1 ಕೆಜಿ ಏನು ತಂದು ಆರೆಂಜ್ ತಂದಾರ್ರಿ 1 ಕೆಜಿ, 1 ಕೆಜಿ ಆ್ಯಪಲ್ ತಂದಾರ್ರಿ. ಮತ್ತು 1 ಕೆಜಿ ಇದು ಒಂದು ಡಜನ ಬನಾನ ತೊಗೊಂಬಂದಾರಿ. ಮತ್ತು ನಮಗೆ ತಿನ್ನಾಕತ್ ಹೇಳ್ಕೇಸಿಂದ್ರ ಅರ್ಧ ಡಜನ ದ್ರಾಕ್ಷಿ ತೊಗೊಂಬಂದಾರಿ.
ಮುಂದೆ ಹೊಂಟೇವ್ರಿ. ನಮಗೂ ತಿನ್ನಾಕತ್ ಹೇಳ್ಕಿಸಿಂದ್ರ ದ್ರಾಕ್ಷಿ ತೊಗೊಂಡಿವಿ. ಹಂಗೆ ದ್ರಾಕ್ಷಿ ತಿನ್ಕೋತ ಹೊಂಟೀವಿ ನೋಡ್ರಿ. ಯಾಕಂದ್ರೆ ಇನ್ನು ಊರು ಬರೋದು ಲೇಟ್ ಆಗ್ತೈತಿ. ಈಗ ಜಸ್ಟ್ ಬಿಜಾಪುರ ಬಿಟ್ಟಿವಲ್ಲ, ಹಂಗಾಗಿ ನಾನು ನಾಷ್ಟ ಮಾಡಿದ್ದೆ, ನಮ್ಮ ಮನೆಯವರು ನಾಷ್ಟ ಮಾಡಿದ್ದಿಲ್ಲ. ನಾಷ್ಟ ಮಾಡ್ರಿ ಮಾಡ್ರಿ ಅಂತಂದ್ರೆ ವಲ್ಲನ ವಲ್ನ ಅಂತಂದ್ರೆ, ನಂಗೆ ಹೊಸು ಇಲ್ಲ, ವಲ್ಲ ವಲ್ಲ ಅಂತಂದ್ರಿ. ಹಾಗಾಗಿ ತಿನ್ನಕತ್ತೇಳಿ ದ್ರಾಕ್ಷಿ ತೊಗೊಂಡ್ರು. ಮತ್ತು ದ್ರಾಕ್ಷಿ ಆರೋಗ್ಯಕ್ಕೂ ಚಲೋ ಅಲ್ರಿ. ಹಾಗಾಗಿ ತೊಗೊಂಡು ತಿನ್ಕೋತ ಹೊಂಟೀವಿ ನೋಡ್ರಿ. ಈಗ ನೋಡ್ರಿ, ಮಸ್ತಾಗೆ ಈ ಮ್ಯೂಸಿಕ್ನ ಹಾಡ ಹಚ್ಕೊಂಡು ಎಂಜಾಯ್ ಮಾಡ್ಕೋತ ಹೊಂಟೀವಿ. ಆ್ಯಕ್ಚುಲಿ ನಾನು ಅದು ಹಂಗೆ ಬಿಟ್ಟಿದ್ದೆ ಹಾಡ, ನೀವು ಕೇಳಿ ಅಂಥೇಳಿ. ಬಟ್ ನಿನ್ನೆನೇ ಈ ವಿಡಿಯೋ ಪೋಸ್ಟ್ ಮಾಡಿದ್ದೆ, ಕಾಪಿ ರೈಟ್ ಬಂತು. ಮೊನ್ನೆನೇ ಪೋಸ್ಟ್ ಮಾಡಿದ್ದೆ, ಕಾಪಿ ರೈಟ್ ಬಂತು. ಹುಡುಗರಿಗೆ ಅದು ನನ್ನ ಮಗ ಸ್ವಲ್ಪ ಬೇಜಾರು ಮಾಡ್ಕೊಂಡಿದ್ದ, ಅದ್ರ ಸಂಬಂಧ ಕಾಪಿ ರೈಟ್ ಬರ್ತೇನೆ ಅಂಥೇಳಿ ಅದನ್ನು ಡಿಲೀಟ್ ಮಾಡ್ಕೇಸಿಂದ್ರ ಮತ್ತೆ ಬೇರೆ ಮಾಡಿದೆ ರೀ. ಅದಕ್ಕೂ ಕಾಪಿ ರೈಟ್ ಬಂತು. ಮತ್ತೀಗ ರೀ ಎಡಿಟ್ ಮಾಡಾಕತ್ತೀನಿ. ಅದು ಮ್ಯೂಸಿಕ್ ಎಲ್ಲ ತೆಗ್ದೀನಿ, ಮಾತಾಡಿದ್ರಿಂದ ಹಾಡ ಐತ್ರಿ, ಅದಕ್ಕಾಗಿ.
ಹಾಯ್, ಎಲ್ಲರಿಗೂ ನಮಸ್ಕಾರ. ನೋಡ್ರಿ, ಮೇಡಮ್ ಅವ್ರು ಹೆಂಗೆ ಮುಕ್ಕೊಂದಾರ ಗಾಡ್ಯಾಗ. ನಾ ಗಾಡಿ ಹೊಡ್ಯಾತೀನಿ ಡ್ರೈವರ್ ಹಂಗೆ. ನೋಡ್ರಿ ಹೆಂಗೆ ಮುಕ್ಕೊಂದಾರ ಮೇಡಮ್ ಅವರು. ಪ್ರತಿ ಸರನೇ ಹಿಂಗೆ ರೀ. ಎಲ್ಲರೂ ಲಾಂಗ್ ಜರ್ನಿ ಹೊಂಟೀವಂದ್ರೆ, ರೀ ನಾ ಸ್ವಲ್ಪ ಮಕ್ಕೋತೀನಿ ರೀ, ನೀವು ಗಾಡಿ ಹೊಡೀರಿ ಅಂತ ಹೇಳ್ತಾರೆ ರೀ. <laughs> ನೋಡ್ರಿ ಹೆಂಗೆ ಮುಕ್ಕೊಂದಾಳ.
ನೋಡ್ರಿ ಎಲ್ಲಾರು ನೋಡ್ರಿ, ಹಿಂಗೆ ಮಾಡ್ತಾಳ್ರಿ ಪ್ರತಿ ಸರನು ಹಿಂಗೆ. ಎಲ್ಲೇ ಹೋಗೋದಾದ್ರೂ ಆರಾಮ್ ಸೀಟ್ ಹಿಂದೆ ತಗೋತಾಳ್ರಿ, ಮಕ್ಕೊಂಬಿಡ್ತಾಳೆ. ಏನೂ ಇಲ್ಲ, ನಂಗೆ ನಿದ್ದೆ ಬರತೈತ್ರಿ ಅಂತ ಹೇಳಿ. ನಾವು ಒಬ್ಬನೇ ಹುಚ್ಚರಂಗೆ ಒಬ್ಬನೇ ಜೋರ್ ಜೋರ್ ಅಂತ ಹೇಳಿ ಹೋಗೋದೇ ಹೋಗೋದೇ ರೀ. ಎಬ್ಸಿದ್ರು ಹೇಳಂಗಿಲ್ಲ ನೋಡ್ರಿ, ಕಣ್ ತೆಗದಳ ನೋಡ್ರಿ.
ಆ್ಯಕ್ಚುಲಿ ರೀ ಇದು ನಮ್ಮ ಮನೆಯವ್ರು ಅವ್ರು ಮಾತಾಡ್ಯಾರ ಹಿಂದೆ ಹಾಡ್ಯಾಗ ಗಾಡ್ಯಾಗ ಬ್ಯಾಕ್ಗ್ರೌಂಡ ಮ್ಯೂಸಿಕ್ ಐತ್ರಿ, ಹಂಗೆ ಅದು ಮ್ಯೂಟ್ ಮಾಡಿ ವಾಪಸ್ ವಾಯ್ಸ್ ಕೊಡಾಕತ್ತೀವಿ.
ಹಾಡ್ಯಾಗ.
ನಮ್ಮ ಮನೆಯವ್ರು ಎಬ್ಸಿದ್ರೆ ನನಗೆ ಎದ್ದು ನಗಾಕತ್ತೀನಿ ರೀ. ಹಾಯ್ ಫ್ರೆಂಡ್ಸ್, ನೋಡ್ರಿ ನಾವೀಗ ಬರ್ಬೇಕಾದ ಪ್ಲೇಸಿಗೆ ಬಂದ್ವಿ. ಹಂಗ ನಿಮ್ಗೊಬ್ರಿಗೆ ಸ್ಪೆಷಲ್ ವ್ಯಕ್ತಿಗೆ ತೋರಿಸ್ತೀನಿ. ಇಲ್ಲಿ ಅದಾರ ನೋಡ್ರಿ ಅವರು ಸ್ಪೆಷಲ್ ವ್ಯಕ್ತಿ. ನಮ್ ಗೆಳತ್ರಿ ಈಕಿ. ನಾವು ಚೈಲ್ಡ್ಹುಡ್ ಫ್ರೆಂಡ್, ಕ್ಲಾಸ್ಮೇಟ್ಸ್, ನನ್ನ ಕ್ಲೋಸ್ ಫ್ರೆಂಡ್ ಈಕಿ, ಬೆಸ್ಟ್ ಫ್ರೆಂಡ್ ಅಂತ ಹೇಳ್ಬೋದು. ಇಲ್ಲೇ ಬಂದಿದ್ದೇವೆ ನೋಡ್ರಿ. ಬಂದು ಈಗ ನೀರು ಅದು ಕುಡ್ದು ಎಲ್ಲ ಮಾತಾಡ್ಸ್ಕೊಂಡು ಒಳಗೆ ಬಂದೀವ್ರಿ. ನಮ್ ಗೆಳತಿ ಪಾನ್ಕ ಮಾಡಾಕ್ತಾಳ, ಬೇಡ ಬೇಡ ಅಂತಂದ್ರು ಏ ಹಂಗ ಕುಂದಿರ್ತೇನೆ ಅಂತ.
ರಾಶಿ ಇರ್ತದ.
ಅಲ್ಲಿ ನಿಂತಾರ ನೋಡ್ರಿ ಅವರು ಅಣ್ಣ, ಈಕಿ ನಮ್ ಗೆಳತಿ. ಬರ್ರಿ ಈ ಬ್ಲಾಗ್ನ ಇವತ್ತ ಇಲ್ಲೇ ಕಂಟಿನ್ಯೂ ಮಾಡ್ತೀನಿ.
ಹಾಯ್ ಹಾಯ್ ಮಾಡತ್ ಹೇಳಿ ಅವ್ರಿಗೆ ಕರ್ಕೊಂಡು. ನನಗೆ ಅಂತ ಹಾಕ್ರಿ ಅವರು ಮತ್ತೆ ಏನ್ ಮಾಡ್ದ
ಅಲ್ಲೇ ತಂಬ ಅಣ್ಣ ಬ್ಲಾಗ್ ಸ್ಟಾರ್ಟ್ ಮಾಡೀನ್ರಿ.
ಹಾಯ್ ಹಾಯ್ ರೀ.
ಇರ್ಲಿ ಇರ್ಲಿ, ನಮಗೆ ನಡೀತವ, ನಾವು ಆಯ್ ಪಾಯ್ ನಮಗೆ ಇಲ್ಲಿ ಇವ್ರಿಬ್ರು ಚಿನಿ ಕೆಲಸ ಕೆಲಸ ಅದು.
ಹಾಯ್ ಹೇಳು ಗೊಂಬಿ, ಹಾಯ್ ಹೇಳು, ಹಾಯ್ ಹೇಳು,
ಹಾಯ್
ಹಾಯ್ ನಮಗೆ.
ಹಾಯ್ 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 ಹೇಳು ಚಿನ್ನಿ, ಹಾಯ್.
ಹಾಯ್ ಹಾಯ್. ಚಲೋ.
ಚಿನ್ನನ್ ಜೊತೆ ಮಾಡಿದ ವಿಡಿಯೋ ಏನು ಫೇಮಸ್ ಆಯ್ತಣ್ಣ, ಸಖತ್ ವೈರಲ್ ಆಯ್ತ್ರಿ ಅದು.
ನೀರು ಮಾಡ್ಲಿತ್ತನ ನೀರು ಕುಡ್ತೀರ?
ಕುಡ್ಮೇಲೆ.
ಇದು ಫ್ರಿಜ್ ಕೊಡವಿ.
ಹಾಂ.
ತಗಿ ತಗೋಬೇಕು, ತಗಿ.
ಹ್ಞೂ
ಆಗೈತಿ. ಅಲ್ಲದು ಹೆಸರು ಬಂದೈತದು.
ಇದು ನಮ್ಮ ಗೆಳತಿ ಮನಿ ನೋಡ್ರಿ,
ದೊಡ್ಡ ಆಗೈತೆ, ದೊಡ್ಡ.
ಹಿಂಗೈತ್ ನೋಡ್ರಿ ನಮ್ಮ ಗೆಳತಿ ಮನಿ. ನೋಡಿ ಎಲ್ಲ ಎಟ್ ನೀಟಾಗಿ ಬಾಂಡೆ ಹಚ್ಚ ಜಾಗ ಐತಿ ಹಚ್ಚಳ. ನಮ್ಮ ಮನ್ಯಾಗ ಹಿಂಗೆಲ್ಲ ನಾವೇನು ಹಚ್ಚೇ ಇಲ್ಲ.
ಇದು ಇದು ಬ್ಲೂಟೂತ್
ಏನ್ ಅಷ್ಟು ಶಿಸ್ತಿಲ್ಲ, ಇನ್ನ ಶಿಸ್ತ.
ಐತಿ ಮನಾರ್ ಶಿಸ್ತೈತಿ, ಎಲ್ಲ ಜಾಗ ಐತ್ರಿ ಗಿಡ.
ಬೀಚಂದ್ರೆ
ನಮ್ಮ ಗೆಳತಿ ಮನೆ ದೇವ್ರ ಕೋಲಿ ರೀ ಇದು.
ಕರೆಂಟ್ ಬಂದು
ಕರೆಂಟ್ ಇಲ್ಲ ಅಂತ ಇದಾಗ್ಬಿಡ್ತದೆ.
ಕರೆಂಟ್ ಇಲ್ಲ ಸಾಕಂಗ ಆಗ್ಬಿಟ್ಟದೆ. ಮತ್ತೆ ಎಷ್ಟು ಇದು ಏಪ್ರಿಲ್ ಇನ್ನೂ ಒಂದು ತಿಂಗಳು, ಇನ್ನೂ 2 ತಿಂಗಳು.
ಲೈಟ್ ಒಂದು ಆದ್ರಿ ಸರಿಯಾಗಿ.
ಅದು ರಬ್ಬರ
ದಪ್ಪಾಗಿ ನೋಡ್ಲಿ.
ರಬ್ಬರ.
ಬರ್ತದ ಅದ್ರೊಳಗ ಸುಮ್ ಕುಂದ್ರು.
ಆಮೇಲೆ ವಯಸ್ಸು ಕೊಡ್ತೀನಿ ತೋ, ಇಲ್ಲಂದ್ರೆ.
ಇದು ಯಾರು? ಇದು ಯಾರು? ಚಿನ್ನಿ ಕೂಡು.
ಕೂಡ್ಸು ಎರಡು, ಅವೆರಡು ಕೂಡ್ಸು. ಹಿಂಗೆ ಹಿಂಗೆ ಇದು ಇದು ಕೂಡ್ಸು, ಕೂಡ್ಸು, ಎರಡು ಕೂಡ್ಸು.
ನಂಗೆ ಅಳು ಬರ್ತದ ಭಾಳ ಸರಿ.
ನಮ್ಮ ಗೆಳತಿ ಪಾನ್ಕ ಎಲ್ಲ ಮಾಡಿಕೊಟ್ಲು, ಪಾನ್ಕ ಎಲ್ಲ ಕುಡಿದ್ವಿ. ಹಂಗಾಗಿ ಮೊನ್ನೆ ಒಂದು ಬಂಗಾರ ನೆಕ್ಲೇಸ್ ತೊಗೊಂಡಾಳ್ರಿ. ಹಾಗಾಗಿ ನೋಡಲಿ, ಉಟ್ಕೋ ಉಟ್ಕೋ, ನಿಂಗೆ ಚಂದ ಕಾಣ್ತೈತಿ, ಉಟ್ಕೋ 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 ಅನ್ನಕತ್ತಿದ್ರು ರೀ. ಅದಕ್ಕೆ ಉಟ್ಕೊಂಡು ನೋಡಿದೆ, ನೋಡಿ ಹೆಂಗೆ ಕಾಣಿಸ್ತೈತಿ ನೋಡು ಅಂಥೇಳಿ ಹಾಕೊಳಕ್ಕೆ ಕೊಟ್ಟಳ್ರಿ. ಹಾಕೊಂದ್ಯಾ, ಮಸ್ತ್ ಕಾಣಕತ್ತಿತ್ತು, ಚಂದ ಅನ್ಸಾಕತ್ತಿತ್ತು, ಮಸ್ತ್ ಕಾಣಕತ್ತೈತಿ ಅಂತೇಳಿ ಹೇಳಾಕತ್ತಿದ್ದಳ್ರಿ ಆಕಿ. ಹಂಗೆ ನಮ್ಮ ಮನೆಯವ್ರ ಜೊತೆ ಎಲ್ಲ ಮಾತಾಡಕತ್ತಿದ್ವಿ, ಇಷ್ಟಿಷ್ಟು ಕೊಟ್ಟೆ ಅಣ್ಣ ಹಂಗೆ ಹಿಂಗೆ ಅಂತೇಳಿ ಎಲ್ಲ ಹೇಳಾಕತ್ತಿದ್ದಳ್ರಿ. ಕೇಳಾಕತ್ತಿದ್ದೇವೆ ಹೆಂಗೆ ಹುಡುಗರು ಆಟ ಆಡಾಕ್ತಾರ, ಇದು ನಕ್ಲೇಸ್ ಮ್ಯಾಗಿನ ಕಿವೇನು ಅದಾವ ಇವು ಹಾಕೋ ಹಾಕೋ ಅನ್ನಕತ್ತಳು. ಬ್ಯಾಡ ಅದಾವ ಅಲ್ಲಿ ಇವ್ರ ಮೇಲೆ ನೋಡು ಅಂತಂದೆ. ಇಲ್ಲ ಹಾಕೋ ನೋಡಮ್ ಹೆಂಗೆ ಕಾಣ್ತಾವ, ಹಾಕೋ ನೋಡಮ್ ಹೆಂಗೆ ಕಾಣ್ತಾವ ಹಾಕೋ ಅಂತಂದ್ರೆ ಅನ್ನ ಹಾಕೊಳಕತ್ತೀನಿ ನೋಡ್ರಿ. ನಕ್ಲೇಸ್ ಮ್ಯಾಗಿನ ಕಿವೇನ ಹಾಕೊಳಕತ್ತೀನಿ. ಇವಾಗಿನೂ ಎಷ್ಟು ಚಂದ ಕಾಣಕತ್ತಾವ ನೋಡ್ರಿ. ನನ್ನ ಗೆಳತಿ ಒಂಥರ ನನಗೆ ಅಕ್ಕ ತಂಗಿ ಇದ್ದಂಗೆ. ಯಾಕಂದ್ರೆ ಯಾವಾಗಲೂ ಅಷ್ಟೇ ನಂಗೆ ಭಾಳ ಪ್ರೀತಿಯಿಂದ ಇರ್ತಾಳೆ, ಭಾಳ ಪ್ರೀತಿ ವಿಶ್ವಾಸದಿಂದ ಇರ್ತಾಳೆ. ಹಂಗೆ ಆಕಿ ಏನಾರ ಇದ್ರೆ ನನ್ನ ಹತ್ರ ಶೇರ್ ಮಾಡ್ಕೊತಾಳೆ, ನಾನು ಏನಾರ ಇದ್ರೆ ಆಕಿನ ಹತ್ರ ಶೇರ್ ಮಾಡ್ಕೊತೀನಿ. ಅವರು ಅಣ್ಣ ಆಗ್ಬೇಕು ನಂಗೆ, ಈಕಿ ಫ್ರೆಂಡ, ನಾನು ಈಕಿ ಚೈಲ್ಡ್ಹುಡ್ ಫ್ರೆಂಡ್, ಕ್ಲೋಸ್ ಫ್ರೆಂಡ. ಅವಾಗಿನಿಂದ ಇವಾಗಿನ ತನಕ ಎಷ್ಟು ಸಿಕ್ಕಾಪಟ್ಟೆ ವರ್ಷದ ಸ್ನೇಹ ಅಂತೇಳಿ ಹೇಳ್ಬೋದು ರೀ ನಮ್ದು. ಪುಣ್ಯಕ್ಕ ನಮಗೂ ನಮ್ಮ ಗಂಡ ಅವ್ರ ಗಂಡ ಎಲ್ಲ ಚಲೋ ಸಿಕ್ಕಾರ್ರಿ. ಯಾಕಂದ್ರೆ ಹಾಗೆಲ್ಲ ಗಂಡ ದೇವ್ರು ಚಲೋ ಇದ್ದಾಗ ಮಾತ್ರ ನಮ್ಮ ಸ್ನೇಹ ಮುಂದುವರ್ಯಾಕೆ ಸಾಧ್ಯ ಆಗ್ತೈತ್ರಿ. ಕೆಲವ್ರು ಜನ ಎಲ್ಲ ಹಾಗೆಲ್ಲ ಎಲ್ಲದಕ್ಕೆ ಅವಕಾಶ ಮಾಡಿ ಕೊಡ್ತಿರಲ್ರಿ. ಹಂಗಾಗಿ ನಮಗೆ ಚಲೋ ಸಿಕ್ಕದ, ನಮ್ಮ ಸ್ನೇಹ ಹಂಗೆ ಮುಂದುವರ್ದೈತಿ. ಅಣ್ಣನೂ ಭಾಳ ಅಂದ್ರೆ ಭಾಳ ಚಲೋ ಅದಾರ್ರಿ. ನಮ್ಗೆ ಎಷ್ಟು ಪ್ರೀತಿ ವಿಶ್ವಾಸದಿಂದ ಕಾಳಜಿಯಿಂದ ಮಾತಾಡ್ತಾರೆ ಅಣ್ಣನೂ. ನಮಗಂತೂ ಖುಷಿ ಆಯ್ತು. ಹೋಗಿದ್ದ ಎಲ್ಲ ಮಾತಾಡ್ಸಿದ್ವಿ, ಮಾತಾಡ್ಕೋತ ಕೂತೀವಿ, ಪಾನ್ಕ ಅದು ಕುಡಿದು ಮಾತಾಡ್ಕೋತ ಕೂತೀವಿ. ಆಕಿ ಅವ್ರ ಅಣ್ಣನ ಜೊತೆ ಮಾತಾಡಕತ್ತಿದ್ಳು, ನಾನು ಅಣ್ಣನ ಜೊತೆ ಮಾತಾಡಕತ್ತಿದ್ದ. ಮಕ್ಕಳು ಎಲ್ಲ ಆಟ ಆಡಕತ್ತಾವ ನೋಡ್ರಿ. ಇದಕ್ಕೆ ಯಾಕಂದ್ರೆ ಇವನ್ ಸಂಬಂಧ ಬಂದಿದ್ದೇವೆ, ಅಪ್ಪಿ ಅದಾನಲ್ಲ ಅಲ್ಲಿ, ಅವನಿಗೆ ಸ್ವಲ್ಪ ಆರಾಮಿರಲಿಲ್ಲ. ಹಂಗಾಗಿ ಸಿಂದ್ರ ಮಾತಾಡ್ಸ್ಕೊಂಡು ಹೋಗ್ಬೇಕಂಥೇಳಿ ನಾವು ಬಂದಿದ್ದೇವೆ ನೋಡ್ರಿ ಊರಿಗೆ. ನಮ್ಮ ಗೆಳತಿ ಅಡ್ಗೆ ಮಾಡಕ್ಕೆ ಸ್ಟಾರ್ಟ್ ಮಾಡಾಕತ್ತಾಳ್ರಿ. ಬ್ಯಾಡ ಹೋಗ್ತೀವಿ ಅಂದ್ರು ಕೇಳಾಕತ್ತಿಲ್ಲ. ಈಚೆ ಕಡೆ ಸಾಂಬಾರು ಕುದಿಯಾಕತ್ತೈತ್ರಿ, ಈ ಕಡೆ ಚಪಾತಿ ಮಾಡಾಕತ್ತಾಳ್ರಿ. ನೋಡ್ರಿ ನಮ್ಮ ಗೆಳತಿ ಹೆಂಗೆ ಚಪಾತಿ ಮಾಡ್ತಾಳ.
ಚಂದಾಗೈತಿ, ಇಲ್ಲ ಮಸ್ತ್ ಐತಿ ಪ್ಯಾನ್, ಚಲೋ ಐತಿ.
ಅಡುಗೆ ಅಂತೂ ಮಾಡಾಕತ್ತಾಳ. ಟೈಮ್ ಆಗೈತಿ ಬ್ಯಾಡ ಅಂದ್ರು ಕೇಳಾಕತ್ತಿಲ್ಲ. ಅಂದ್ರೆ ಇನ್ನೂ ಟೈಮ್ ಐತಿ ಅಂದ್ರೆ ಹೋಗ್ತೀವಿ ಅಂತ ನಾವು ಹೇಳಾಕತ್ತೀವಿ, ಆಕೆ ಕೇಳಾಕತ್ತಿಲ್ಲ.
ಒಂದ್ ಹೊರಗ್ ಚಪಾತಿ ಇದು ಮಾಡತ್ತಿ.
ಇಲ್ಲ.
ನಮ್ಮ ಗೆಳತಿ ನೋಡ್ರಿ ಅಡ್ಗೆ ಮಾಡಾಕ್ತಾಳ. ಬೇಡ ಬೇಡ ಹೋಗ್ತೀವಿ ಅಂದ್ರೆ ಹಂಗೆ ಹೋಗಪ್ಲೆ ಇಲ್ಲ, ಊಟ ಮಾಡ್ಕೊಂಡೇ ಹೋಗ್ಬೇಕಂತ ಕಂಡೀಷನ್ ಮಾಡ್ಯಾಳ ಮೇಡಮ್. ಮಾಡಿ ಅಡ್ಗೆ ಮಾಡಾಕತ್ತಾಳ್ರಿ. ನಮ್ಮ ಮನೆಯವ್ರ ಕೂತಾರ ಹೊರಗೆ, ಜಲ್ದಿ ನಡ್ರಿ ಹೋಗು ಅಂತೇಳಿ. ಅಣ್ಣ ಊಟ ಮಾಡ್ಲಾರೆ ಹೋಗಂಗಿಲ್ಲ ಅಣ್ಣ ಅಂತ ತಂಗಿ ಹೇಳ್ಯಾಳ. ರೆಡಿಯಾಗಿ ಕೂತಾರ ಅವ್ರು ಹೋಗಕ. ನಮ್ಮ ಅವ್ರ ತಂಗಿ ಊಟ ಮಾಡ್ಕೊಂಡು ಹೋಗ್ಬೇಕಂತ ಆರ್ಡರ್ ಮಾಡ್ಯಾಳ. ಬರ್ರಿ, ಈಕಿ ಚಪಾತಿ ನನ್ನ ಗೆಳತಿ ಚಪಾತಿ ಚೇಂಜ್ ಮಾಡ್ತಾಳೆ, ನಾ ಚೇಂಜ್ ಮಾಡ್ತೀನಿ. ಈಕಿ ಹೆಂಗೆ ಮಾಡ್ತಾಳೆ ನೋಡಕತ್ರಿ ಬರ್ರಿ. ನಾ ಮಾಡೋದಂತ್ರು ನೋಡಿರಿ ನೀವು, ಈಕಿ ಹೆಂಗೆ ಮಾಡ್ತಾಳೆ ನೋಡಕತ್ರಿ ಬರ್ರಿ, ತೋರಿಸ್ತೀನಿ. ಹಿಂಗೆ ಮೊದಲ ಎರಡು ಉಳಿ ಮಾಡ್ತಾಳ್ರಿ ಈಕಿ. ಉಳಿ ಮಾಡಿ ಸ್ವಲ್ಪ ಲಟಸ್ಕೋತಾಳೆ ಆಗ್ಲೆಗೆ. ಲಟಸ್ಕೊಂಡಾದ್ಮೇಲೆ ಈ ಥರ ಎಣ್ಣೆ ಹಚ್ಚಿ ಮಾಡ್ತಾಳೆ ನೋಡ್ರಿ. ನಾನು ಮೊದಲು ಎರಡು ಉಳಿ ಮಾಡಿಟ್ಕೊಂಡು ಅದಕ್ಕೆ ಹಿಟ್ಟು ಹಚ್ಚಿ ಎಣ್ಣೆ ಹಚ್ಚಿ ಒತ್ತಾಟೆ ಎಲ್ಲ ಶೇರೆ ಮಾಡಿಬಿಡ್ತೀನಿ ರೀ. ಬಟ್ ಒಬ್ಬೊಬ್ರು ಒಂದೊಂದು ಥರ ಡಿಫ್ರೆಂಟಾಗಿ ಮಾಡ್ತಾರಲ್ರಿ. ನನ್ನ ಗೆಳತಿ ಹಿಂಗೆ ಮಾಡ್ತಾಳೆ ನೋಡ್ರಿ. ನಮ್ಮವ್ವ ಮತ್ತು ನಮ್ಮವ್ವ ಬೇರೆ ಥರ ಮಾಡ್ತಾಳ್ರಿ. ಒಬ್ಬೊಬ್ರು ಒಂದೊಂದು ಥರ ಮಾಡ್ತಾರೆ ಚಪಾತಿ, ಅವ್ರವ್ರದ್ದು ಅವ್ರವ್ರ ಸ್ಟೈಲ್. ನನ್ನ ಸ್ಟೈಲೆಲ್ಲ ನೀವು ನೋಡಿರಿ, ನನ್ನ ಗೆಳತಿ ಸ್ಟೈಲ್ ಒಂದು ನೋಡ್ರಿ. ಇಷ್ಟತನ ಆದ್ರೂ ನಾವು ಯಾವ್ರಿಗೆ ಬಂದೀವಿ ಅಂತೇಳಿ ಹೇಳೇ ಇಲ್ರಿ. ನಾವು ಊರಿಗೆ ಬಂದಿದ್ದ ಆಲ್ಮೇಲ್ಕ್ ಬಂದೀವ್ರಿ. ಸಿಂದಗಿ ದಾಟಿ ಆಲ್ಮೇಲ, ಗುಲ್ಬರ್ಗ ಹತ್ರ ಅಲ್ಲ, ಅಫ್ಜಲ್ಪುರ್ ಹತ್ರ ಆಲ್ಮೇಲೆ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಇದು ನನ್ನ ತವ್ರ ಮನಿನೇ. ಆದ್ರೆ ನಾ ಅಲ್ಲಿ ಹೋಗಕತ್ತಿಲ್ಲ, ಈ ಕಡೆ ಬಂದು ಈ ಕಡೆ ಈ ಕಡೆ ಹೊಂಟೀನಿ. ಪಾಪ ನಮ್ಮ ಮಾಯಿಗೆ ಮಾತಾಡ್ಸಿ ಬರ್ಬೇಕಿತ್ತು, ಬಟ್ ನಮ್ಮ ಮಾಯಿ ನಾ ಬಂದು ಹೋಗಿನಿ ಅಂತ ಗೊತ್ತಾದ್ರೆ ಬೇಜಾರು ಮಾಡ್ಕೋತಾಳ. ನಮ್ಮ ಆಯಿ ಇವ್ರಾಯಿ ಇಬ್ರು ಕ್ಲೋಸ್ ಫ್ರೆಂಡ್ ಅದಾರ್ರಿ. ನಮ್ಮ ಆಯಿ ಇವ್ರಾಯಿ ಫುಲ್ ಕ್ಲೋಸ್ ಫ್ರೆಂಡ್. ನೋಡ್ರಿ, ಮಸ್ತ್ ಉಬ್ಬೆ ಚಪಾತಿ. ಅಡ್ಗೆ ಎಲ್ಲ ಆಯ್ತು ರೀ. ಈಗ ಊಟಕ್ಕೆ ಕೂತೇವು ನೋಡ್ರಿ. ಎಲ್ಲ ಬಡ ಬಡ ಅಡ್ಗೆ ಮಾಡಿದಳು ನನ್ನ ಗೆಳತಿ, ಎಲ್ಲ ಆಕಿನೇ ಮಾಡಿದಳು. ನಾನು ಸ್ವಲ್ಪ ಏನ್ರಿ ಹೆಲ್ಪ್ ಮಾಡ್ತೀನಿ ಅಂದೆ, ಇಲ್ಲ ನಾನೇ ಮಾಡ್ತೀನಿ ಹೇಳಿ ನೀ ಸುಮ್ ಕುಂದ್ರಿ, ಯಾವಾಗಾರ ಒಂದಿನ ಬಂದಿರ್ತೀನಿ ನಿಮ್ಮ ಮನ್ಯಾಗೂ ನೀನೇ ಮಾಡ್ತೀರಿ ಅಷ್ಟು ಮಾಡಿ ಅಂತೇಳಿ ನಂಗೆ ಏನೂ ಹಚ್ಲಿಲ್ಲ ರೀ. ಎಲ್ಲ ಆಕಿನೇ ಮಾಡಿದಳು. ಮಕ್ಕಳೆಲ್ಲ ಊಟ ಮಾಡಾಕ್ತಾವ, ಹಾಯ್ ಹೇಳಾಕ್ತಾರ, ಫುಲ್ ಖುಷಿ ಆಗ್ಯದಾರ ಅವರು ವಿಡಿಯೋದಾಗ ಬರಾಕತ್ತೀನಿ ಅಂತೇಳಿ ಇಬ್ರು. ಅದ್ರಾಗ ಗೊಂಬೆ ಅಂತೂ ಚಿನ್ನಿ ಗೊಂಬೆ ಅಂತೂ ಫುಲ್ ಖುಷಿ ಒಳಗದಾಳ.
ಊಟ ಮಾಡಾಕ್ತಾಳೆ ಅವರು. ಏನೇನು ಪಲ್ಯ ಏನೇನು ಮಾಡೈತೆ ಅಂದ್ರೆ ಅಡ್ಗೆ ಬದ್ನಿಕಾಯಿ ಪಲ್ಯ ಮಾಡೈತ್ರಿ. ಬದ್ನಿಕಾಯಿ ಪಲ್ಯ ಮತ್ತು ಉಸ್ಳಿ ಕಾಳು ಪಲ್ಯ. ಉಸ್ಳಿ ಕಾಳು ಅಂದ್ರೆ ಮೊಳಕೆ ಕಾಳು ಅಂತೀವಲ್ರಿ, ಮೊಳಕೆ ಕಾಳು ಪಲ್ಯ, ಮೊಸರು, ಚಪಾತಿ, ಗಜ್ರಿ, ಉಳ್ಳಾಗಡ್ಡಿ ಇಷ್ಟೆಲ್ಲ ಹಾಕೊಂಡು ಶಿಸ್ತಿನಾಗೆ ಕೂತು ಊಟ ಮಾಡಾಕತ್ತೀವಿ ನೋಡ್ರಿ. ಸಾಂಬಾರು ಮಾಡೈತಿ, ಸಾಂಬಾರನ್ನು ಬಟ್ಟಲ್ದಾಗ ಹಾಕಿ ಕೊಟ್ಟೈತಿ. ಅವ್ರೇನು ಸಾಂಬಾರು ಅಂದಾಗ ತಿಂತೀವಿ ಬೇಡ ಅಂತಂದ್ರೆ. ಮಸ್ತ್ ಟೇಸ್ಟಿ ಆಗಿತ್ತು ರೀ ಅಡುಗೆ. ಅವ್ರ ಅಣ್ಣಾಗಂತೂ ಬದ್ನಿಕಾಯಿ ಪಲ್ಯ ಮಸ್ತ್ ಆಗೈತವಿ, ಬದ್ನಿಕಾಯಿ ಪಲ್ಯ ಮಸ್ತ್ ಆಗೈತವಿ ಅಂತ ಹೇಳಾಕತ್ತಿದ್ರು ಅವ್ರ ಅಣ್ಣ ನಮ್ಮ ಗೆಳತಿಗೆ. ಅವ್ರಿಗೆ ಮೊದಲೇ ಬದ್ನಿಕಾಯಿ ಪಲ್ಯ ಅಂದ್ರೆ ಇಷ್ಟ, ಅದ್ರಾಗ ಆಕಿ ಮಾಡಿದ ಬದ್ನಿಕಾಯಿ ಪಲ್ಯ ಇಷ್ಟ ಆಯ್ತಂತ, ಅವಿ ಚಂದಾಗೈತೆ ನೋಡವಿ, ಚಂದಾಗೈತೆ ಬದ್ನಿಕಾಯಿ ಪಲ್ಯ ಅಂಥೇಳಿ ನಮ್ಮ ಮನೆಯವರು ಊಟ ಮಾಡಾಕತ್ತಿದ್ರು ನೋಡ್ರಿ. ನಾನು ಊಟ ಮಾಡಾಕತ್ತೀನಿ, ನನಗೂ ಇಷ್ಟ ಆಯಿತು ಬದ್ನಿಕಾಯಿ ಪಲ್ಯ, ಎಲ್ಲನೂ ಚೆನ್ನಾಗಾಗಿತ್ತು. ಚಪಾತಿನೂ ಚಂದ ಮಾಡಿದ್ರು ನಮ್ಮ ಗೆಳತಿ, ಎಲ್ಲ ಚಂದಾಗಿತ್ತು. ಉಳ್ಳಾಕತ್ತೀವಿ ನೋಡ್ರಿ. ನಮ್ಮ ಗೆಳತಿ ಬಗ್ಗೆ ಹೇಳ್ಬೇಕಂದ್ರೆ ಭಾಳ ಒಳ್ಳೆ ಮನಸ್ಸೈತಿ, ಯಾರಿಗೂ ಒಟ್ಟ ಕೆಟ್ಟದ್ದು ಬಯಸಲ್ಲ. ತಾ ಆಯಿತು, ತನ್ನ ಸಂಸಾರ ಆಯಿತು, ಎಲ್ಲಿ ಹೊರಗೆ ಹೋಗೋದಿಲ್ಲ ಬಿಡೋದಿಲ್ಲ. ತಾನು ತನ್ನ ಮಕ್ಕಳು ತನ್ನ ಗಂಡ ಅಂತ ಹೇಳಿ ಯಾವಾಗಲೂ ತನ್ನ ಗೂಡೊಳಗೆ ತಾ ಇರ್ತಾಳ್ರಿ. ಯಾರಿಗೇನು ಅನ್ನಕ್ಕಿಲ್ಲ, ಯಾರ ಜೊತೆ ಜಗಳ ತೆಗಿಯಕ್ಕೆಲ್ಲ, ಆ ಥರದ ಆಕ್ರಿ ಭಾಳ ಸಮಾಧಾನ. ಅದ್ರಾಗ ನಾವು ಸಾಲಿ ಕಲಿಯಾಗಂತೂ ಒಟ್ಟರ್ದಾಗ ಈಕಿನೇ ಭಾಳ ಸಮಾಧಾನ ಅಂದ್ರೆ ಭಾಳ ಸಮಾಧಾನ ಇದ್ರು. ಯಾರ ಜೊತೆ ಜಗಳ ತೆಗಿತಿದ್ದಿಲ್ಲ, ಯಾರ ಜೊತೆ ಏನು ಕಿರಿಕಿ ಗಿರಿಕಿ ಏನೂ ಮಾಡ್ತಿದ್ದಿಲ್ಲ, ಭಾಳ ಸಮಾಧಾನ, ಸೈಲೆಂಟ್ ಅಂದ್ರೆ ಸೈಲೆಂಟ್ ಇದ್ದಳ್ರಿ. ಈಗನೂ ಅವ್ರ ಆಕಿಗೆ ಅವರ ಅಮ್ಮನ ತಮ್ಮಗ ಅಂದ್ರೆ ಅವ್ರ ಅವನ ತಮ್ಮಗೆ ಕೊಟ್ರ ಅಂದ್ರೆ ಅವ್ರ ಮಾಮನೇ ಸ್ವಾದ್ರ ಮಾವಗೆ ಆಕಿಗೆ ಕೊಟ್ಟೈತ್ರಿ. ಅವ್ರ ಸ್ವಾದ್ರ ಮಾವನೇ ಅವರು ಸ್ವಾದ್ರ ಮಾವಗೆ ಕೊಟ್ರ. ಪಾಪ ಅವರು ಭಾಳ ಅಂದ್ರೆ ಭಾಳ ಚಲೋ ಅದಾರ. ಎಷ್ಟು ಖುಷಿಯಾಗ್ಯದಾರ ನೋಡ್ರಿ. ಅವ್ರ ಫ್ಯಾಮ್ಲಿನೂ ಸೂಪರಾಗಿ ಐತಿ, ಭಾಳ ಖುಷಿಯಿಂದ ಅದಾರ. ಚಿಕ್ಕ ಕುಟುಂಬ ಚೊಕ್ಕ ಕುಟುಂಬ ಅಂತ ಹೇಳ್ಕೇಸಿಂದ್ರ ಫುಲ್ ಖುಷಿಯಾಗಿ ಅದಾರ್ರಿ ಅವರು. ನಾವಿಬ್ರು ನಮಗಿಬ್ರು ಅಂಥೇಳಿ ದೇವ್ರೆಲ್ಲ ಕೊಟ್ಟಾನ್ರಿ. ಒಂದು ಗಂಡು ಮಗು ಐತಿ, ಒಂದು ಹೆಣ್ಣು ಮಗು ಐತಿ, ಎಲ್ಲ ಚಲೋ ಐತಿ, ಆರಾಮ್ ಅದಾರ, ಖುಷಿ ಖುಷಿಯಾಗಿ ಅದಾರ ನೋಡ್ರಿ. ಅವರೇ ಅವರೇ ಅವ್ರ ಮಕ್ಕಳು ಎಷ್ಟು ಚಂದ ಎಷ್ಟು ಕ್ಯೂಟ್ ಅದಾರ ನೋಡ್ರಿ, ಡಾಲ್ ಡಾಲ್ ಆಗ್ಯಾರ. ಅವ್ರ ಅಣ್ಣ ಹೇಳಕತ್ತಾನ ಒಂದೊಂದು ಪೀಸ್ ತೊಗೊಂಡು ತಿನ್ನಬೇಕು, ಹಂಗೆ ತಿನ್ನಬಾರ್ದು ಅಂಥೇಳಿ. ಊಟ ಎಲ್ಲ ಆಯಿತು. ಊಟ ಆಗಿಂದ ಮಾತು ಹೇಳ್ಕೊತ ಕೂತ್ರು. ನಮ್ಮ ಮಾಮ ಫೋನ್ ಹಚ್ಚಿದ್ದ, ಇನ್ನ ಎಲ್ಲದಿರಿ ಯಾವಾಗ ಬಿಡ್ತೀರಿ ಅಂಥೇಳಿ ಸ್ವಲ್ಪ ನಮ್ಮ ಮಾಮನ ಜೊತೆ ಮಾತಾಡಿ ಫೋನ್ ಇಟ್ರು ಅವರು. ಹಂಗೆ ಅಣ್ಣನೂ ಕೂತಿದ್ರು. ಅಲ್ಲಿ ಗೊಂಬೆ ಆಟ ಆಡಕತ್ತಿದ್ರು, ಅಲ್ಲಿ ಬಾಗಿಲು ಸಂದ್ಯಾಗ ಆಟ ಆಡಕತ್ತಿದ್ರು. ಅದಕ್ಕೆ ನಕ್ಕೋತ ಕೂತಿದ್ರು ಎಲ್ಲರೂ. ಮಕ್ಕಳೆಲ್ಲ ಕೂತಾವ ಈ ಕಡೆ ಸೈಡ, ನಾವು ಕೂತ್ವಿ. ಊಟ ಆಗಿಂದ ಎಷ್ಟತನ ಕೂತ್ ಮಾತಾಡಿದ್ವಿ, ಮೇ ಬಿ ಒಂದು ತಾಸು ಮೇಲ್ಗಡೆನೆ ಕೂತ್ಕೊಂಡು ಮಾತಾಡ್ಲಕತ್ತಿದ್ವಿ. ಪ್ಯಾನ್ ಚಲೋ ಐತಿ ನೋಡ್ರಿ, ಇದು ಪ್ಯಾನ್ ತಂದಾರ 3,500 ರೂಪಾಯಿ ಅಂತ. ಕೋಲ್ಡ್ ಗಾಳಿ ಬೀಸ್ತೈತಿ. ಒಂದೊಂದು ಪ್ಯಾನ್ ಹೆಂಗಂದ್ರೆ ಫುಲ್ ಗಾಳಿ ಹೀಟ್ ಅಂದ್ರೆ ಹೀಟ್ ಬರ್ತಾವ. ಬಟ್ ಈ ಪ್ಯಾನ್ ಹಂಗಿಲ್ಲ, ಕೋಲ್ಡ್ ಐತಿ, ಫುಲ್ ಕೋಲ್ಡ್ ಗಾಳಿ ಬರಾಕತ್ತೈತಿ.
ನಮ್ಮ ಗೊಂಬೆ ಅಂತೂ ಫುಲ್ ಖುಷಿಯಾಗ್ಯಾಳ. ಫೋನ್ ಬಂದು ಅಯ್ಯೋ ಪಾಪ ಕಾಣಕತ್ತೈತಿ, ಪಾಪ ಪಾಪ ಅಂತ ಹೇಳಕತ್ತಾಳ. I love you ಅಂತ ಹೇಳಕತ್ತಾಳ ನೋಡ್ರಿ. I love you ಅಂತ ನೋಡ್ರಿ, ನಿಮಗೆಲ್ಲ I love you ಹೇಳಕತ್ತಾಳ. ನೀವು ಹೇಳ್ರಿ I love you to ಅಂತೇಳಿ. ಆಕಿ ಅಂತೂ ಫುಲ್ ಖುಷಿ ಆಗ್ಯದಾಳ. ಇಲ್ಲಿ ಪಾಪ ಕಾಣಕತ್ತೈತೆಲ್ಲ, ಪಾಪ ಪಾಪ ಅನ್ನಕತ್ತಾಳ. ಅವನು ಬಂದು ಕಿಸಿನ ಪಾಪ ಕಾಣಕತ್ತೈತೆ ಎಲ್ಲಿ ಅಂತೇಳಿ ಬಂದು ನೋಡಕತ್ತಾನ ನೋಡ್ರಿ. ಫುಲ್ಲ ಎಲ್ಲ ನಾವು ಎಂಜಾಯ್ ಮಾಡಿದ್ವಿ. ಎಂಜಾಯ್ ಮಾಡೋಕೆ ಕೂತು ಎಲ್ಲ ಫುಲ್ ಸ್ವಲ್ಪ ಎಲ್ಲ ಮಾತಾಡಿದ್ವಿ. ಪಾಪಗೂ ನೋಡಿದ್ವಿ, ಪಾಪಗೂ ಅವನಿಗೆ ಮಾತಾಡಿದ್ವಿ. ನೋಡ್ರಿ ಡ್ಯಾನ್ಸ್ ಮಾಡಾಕತ್ತಾಳ ಆಕಿ ಗೊಂಬಿ, ಡ್ಯಾನ್ಸ್ ಮಾಡ್ತೀನಿ ಅಂತ ಹೇಳ್ಕೇಸಿಂದ್ರ ಡ್ಯಾನ್ಸ್ ಮಾಡಾಕತ್ತಾಳ್ರಿ. ಫುಲ್ ಖುಷಿ ಒಳಗದಾಳ ಆಕಿನೂ, ಕ್ಯಾಮ್ರಾ ಮುಂದೆ ಕಾಣಕತ್ತೀನಿ ಅಂತ ಹೇಳಿ. ನಾವು ಈ ಕಡೆ ಕೂತೀವಿ, ನಾವು ನಮ್ಮ ಗೆಳತಿ ನೋಡ್ರಿ ಇಲ್ಲಿ ನಿಂತಾಳ. ಎಲ್ಲರೂ ಫುಲ್ ಖುಷಿಯಾಗಿ ಎಂಜಾಯ್ ಇದ್ವಿ. ಅವರಿಗೆ ಭೇಟಿಯಾಗಿದ್ಕೆ ನಮಗೂ ಭಾಳ ಖುಷಿ ಆಯ್ತು, ನಮಗೆ ಭೇಟಿಯಾಗಿದ್ಕೆ ಅವ್ರಿಗೆ ಖುಷಿ ಆಯ್ತು. ಹಂಗೆ ಸ್ವಲ್ಪ ಮತ್ತು ಹೊರಗೆ ಒಂದೇನೋ ಕೆಲಸ ಇತ್ತು, ಹಾಗಾಗಿ ಎಲ್ಲರೂ ಸೇರ್ಕಿಸಿಂದ್ರ ಹೊರಗೆ ಹೊಂಟೀವಿ ನೋಡ್ರಿ. ಎಲ್ಲಿ ಹೊಂಟೀವಿ, ಎದಕ್ಕೆ ಹೊಂಟೀವಿ ಅನ್ನೋದು ಬರ್ರಿ ಮುಂದೆ ಹೇಳ್ತೀನಿ. ಒಂದು ಪ್ಲೇಸಿಗೆ ಹೊಂಟೀವಿ. ನಿಮಗೆ ಒಂದು ಪ್ಲೇಸ್ ಅಂದ್ರೆ ಅಂಥ ಸರ್ಪ್ರೈಸ್ ಪ್ಲೇಸಿಗೆ ಏನು ಹೊಂಟಿಲ್ಲ, ಬಟ್ ನಂಗೆ ಖುಷಿ ಐತಿ. ಯಾಕಂದ್ರೆ ನನ್ನ ಗೆಳತಿ ಅದಾಳಲ್ರಿ, ನನ್ನ ಗೆಳತಿ ಒಂದು ಇದಕ್ಕೆ ಇದು ಒಂದು ಅವರು ಸ್ವಂತ ದುಡಿಮೆ ಮೇಲೆ ಒಂದು ಜಾಗ ತೊಗೊಂಡಾರಿ. ಅವರೇ ದುಡಿದು, ಯಾಕಂದ್ರೆ ಈಗಿನ ಕಾಲದಾಗ ಗೊತ್ತಲ್ರಿ ಒಂದು ಜಾಗ ತೊಗೋಬೇಕಂದ್ರೆ ಎಷ್ಟು ಕಷ್ಟ ಐತಿ ಅದು ಅಂಥೇಳಿ ಗೊತ್ತಲ್ಲ. ಹೌದು, ಅವ್ರದ್ದು ಪ್ರೈವೇಟ್ ನೌಕರಿ ಅಣ್ಣಂದು, ಅಷ್ಟೆಲ್ಲ ಇದ್ರೂ ಕಷ್ಟಪಟ್ಟು ದುಡಿದು ಎರಡು ಮಕ್ಕಳು ಎಲ್ಲ ಬಾಡ್ಗೆ ಮನೆ ಎಲ್ಲ ನಿಭಾಯಿಸ್ಕೊಂಡು ಒಂದು ಜಾಗ ತೊಗೊಂಡಾರ್ರಿ. ಅದಕ್ಕೆ ಆಕಿನೂ ನೋಡಿಲ್ಲ ಅಂತ ಅಣ್ಣನೇ ನೋಡಿ ತೊಗೊಂಡಾರ, ಹೋಗೋಕ್ಕೆ ಆಗಿಲ್ಲ ಅಂತ. ಅದಕ್ಕೆ ಬರ್ರಿ ಎಲ್ಲರೂ ಜಾಗ ನೋಡ್ಕೊಂಬರುಮ ಅಂತ ಅಂದರು. ಆಯ್ತು ನಡ್ರಿ ಅಂತಂದ್ರೆ, ಅಣ್ಣ ಬರ್ರಿ ಅಂತಂದ್ರೆ ಹಂಗಾಗಿ ಕೇಸಿಂದ ನಡ್ರಿ ಹೋಗಿ ನೋಡ್ಕೊಂಬರುಮ ಅಂತ ಹೇಳಿ ಕೇಸಿಂದ್ರ ಎಲ್ಲರೂ ಸೇರಿ ಜಾಗ ನೋಡಕ್ಕೆ ಹೊಂಟೀವಿ ನೋಡ್ರಿ. ಬರ್ರಿ ಎಲ್ಲೈತಿ ತೋರಿಸ್ತೀವಿ, ಜಾಗ ಹೆಂಗೈತಿ ನೋಡಮ್ಮು.
ನಮ್ ಜಾಗ ನೋಡ್ಲಕ್ ನಾ ಈಗ ಹೊಂಟಿನ ಫಸ್ಟ್.
ಅದು ಹೆಂಗೆ ನಂಗಂತೂ ಭಾಳ ಖುಷಿ.
ಇಲ್ಲ, ಅದು ನೀವು ಬಂದಿರತ್ತ ಈಗ ಬಂದಿರ ನಾನು ನೋಡ್ಲಾಕ ಇನ್ನ ಎಷ್ಟ್ ವರ್ಷ ಹೋಗ್ತೈತಿ ಯಾರಿಗ್ ಗೊತ್ತ.
ಯಾಕಂದ್ರೆ ಅವರು ಸ್ವಂತ ದುಡಿಮೆ ಮ್ಯಾಲೆ ತೊಗೊಂಡಾರಲ್ರಿ, ದುಡಿದು ತೊಗೊಳ್ಳೋದು ಅದು ಈಸಿ ಕೆಲಸ ಅಂತ ಹೇಳೋಕ್ಕಾಗಲ್ರಿ. ಯಾಕಂದ್ರೆ ಒಬ್ಬರು ಒಂದು ಜಾಗ ತೊಗೊಳೋದಂದ್ರೆ ಸುಮ್ಮ ಅಲ್ಲೇ ಅಲ್ಲ ಅಂತ ಹೇಳಿ ನಾ ಹೇಳ್ತೀನಿ ರೀ. ಬಡತನ ಪರಿಸ್ಥಿತಿ ಇರ್ತೈತಿ ಎಲ್ಲಾರ್ದು, ಸಿರಿತನ ಇರಲಿ ಬಡತನ ಇರಲಿ ಉಳಿಸ್ಬೇಕು, ಉಳಿಸಿ ಬೆಳೆಸ್ಬೇಕು ಅನ್ನೋ ಬುದ್ಧಿ ಇರ್ಬೇಕು ರೀ. ಅಂಥ ಬುದ್ಧಿ ಇವ್ರ ಬಲ್ಲಿ ಐತಿ, ಜಾಗ ತೊಗೊಂಡಾರ. ನಂಗಂತೂ ಭಾಳ ಖುಷಿ ಆಯಿತು. ಇನ್ನೊಂದು ಸ್ವಲ್ಪ ದಿನದಾಗ ಅವರು ಮನೆ ಕಟ್ಟಿಸ್ಲಕ್ಕ ಎಬ್ಬಿಸ್ಬೇಕು ಅನ್ನಕತ್ತಾರ್ರಿ. ಇದೇ ನೋಡ್ರಿ ಜಾಗ. ಇನ್ನೂ ಆಚೆ ಕಡೆ ಬಾಜು ಹೊಲ ಐತಲ್ಲ, ಅಲ್ಲಿ ಪ್ಲಾಟ ಹಾಕೋರ್ ಅದಾರಂತ ನೋಡ್ರಿ ಜಾಗ. ಅದೆಲ್ಲ ಜಾಗ ಇಂಬೈತಿ, ಗಾಳಿ ಬೆಳಕ ಮಸ್ತ್ ಐತಿ. ಇವ್ರ ಆಜು ಬಾಜು ಮನಿಗಳೆಲ್ಲ, ಇವ್ರ ಆಜು ಬಾಜು ಜಾಗ ಎಲ್ಲ ಮನಿಗಳು ಆಗ್ಯಾವ. ಆರಾಮ್ಸೆ ಇರ್ಬೋದು ಇವರು, ಫುಲ್ ಆರಾಮ್ಸೆ ಇರ್ಬೋದು, ಏನು ತೊಂದರೆ ಇಲ್ಲ. ಜಾಗ ನಂಗಂತೂ ಇಷ್ಟ ಆಯಿತು, ಪ್ಲೇಸ್ ಚಲೋ ಐತಿ. ಹೊರಗಡೆನೆ ಸ್ವಲ್ಪ ಇರ್ಬೇಕ್ರಿ, ಯಾಕಂದ್ರೆ ಗಾಳಿ ಬೆಳಕ ಎಲ್ಲ ಇಂಬಿರ್ತೈತಲ್ರಿ, ಚೆನ್ನಾಗಿರ್ತೈತಲ್ರಿ, ಚಲೋ ಇರ್ತೈತಲ್ಲ. ಹಂಗಾಗಿ ಕೇಸಿಂದ್ರ ಇಷ್ಟ ಆಯ್ತು ಜಾಗ. ಅವರ ದುಡಿಮೆ ನೋಡ್ರಿ, ಇದು ಶ್ರಮದ ಪ್ರತಿಫಲ ಅಂತಲೇ ಹೇಳ್ಬೋದ್ರಿ. ನಾವು ನೋಡಾಕತ್ವಿ ಎಲ್ಲ ಹಂಗೆ ಇನ್ನೂ ಅಲ್ಲಿ ಸೈಟ್ ಅದಾವ ಅಂತಂದ್ರೆ ಹಂಗಾಗಿ ನೋಡಾಕತ್ತಿದ್ವಿ. ನಾವು ತೊಗೊಳಕಲ್ಲ, ಜಸ್ಟ್ ನೋಡಾಕತ್ತಿದ್ದೀವಿ. ಈಚೆ ಕಡೆನ ಅವ್ರು ಹೇಳಾಕತ್ತಿದ್ರು, ಇವೆಲ್ಲನೂ ಹಾಕ್ಯಾರ ನೋಡ್ರಿ ಸೈಟ, ಮತ್ತು ಈಚೆ ಕಡೆ ಬಾಜು ಹೊಲಾನು ಇನ್ನೂ ಸೈಟ್ ಹಾಕೋರು ಅದಾರಂತ್ರಿ ಅಂಥೇಳಿ ಎಲ್ಲ ಹೇಳಾಕತ್ತಿದ್ರು ಅಣ್ಣ ನಮ್ಮ ಮನೆಯವ್ರಿಗೆ. ಅವರು ಹ್ಞೂ ಹ್ಞೂ ಅಂತ ಅನ್ನಕತ್ತಿದ್ರು. ಹಾಗಾಗಿ ನಾವು ತಿರ್ಗಡೆ ಎಲ್ಲ ನೋಡಾಕತ್ತಿದ್ದೇವೆ. ಏನು ಫಸ್ಟ್ ನಿಂತಿದ್ವಲ್ಲ, ಇದ ಅವರ ಸೈಟ್ ರೀ. ಇದೆ ಈಗ ನಿಂತಾರಲ್ಲ, ಇದ ಅವ್ರ ಸೈಟ. ಚಲೋ ಐತಿ, ಚಂದ ಐತಿ. ಆಜು ಬಾಜು ನೋಡ್ರಿ ಎಲ್ಲ ಮನಿಗಳು ಆಗ್ಯಾವ ಈಗ. ಇದು ಇವ್ರ ಬಾಜುಕಿನ ಮನಿನೇ, ಮನಿಗಳು ಆಗ್ಯಾವ. ಆರಾಮ್ಸೆ ಮನಿ ಕಟ್ಟಿಸ್ಕೊಂಡು ಇರ್ಬೋದ್ರಿ. ಎಲ್ಲ ಮಾತ ಎಲ್ಲ ಕತಿ ಎಲ್ಲ ಮುಗೀತ್ರಿ. ಮಾತಾಡ್ಸು ಮತ್ತು ಅವ್ರಿಗೆ ಮನಿಗೆ ಬಿಟ್ಟು ಮತ್ತು ನಾವು ನಮ್ಮ ಊರ ದಾರಿ ಹಿಡ್ದೇವು ನೋಡ್ರಿ. ಊಟ ಗೀಟ ಎಲ್ಲ ಮುಗಿಸ್ಕೊಂಡಿದ್ವಲ್ಲ, ಹಂಗಾಕೇಸಿಂದ್ರ ಮತ್ತು ಬರಾಗ ಅಲ್ಲಿ ಜಾಗ ನೋಡಿ ಬರೋದಕ್ಕೆ ಲೇಟ್ ಆಯ್ತು. ದ್ರಾಕ್ಷಿ ಇದ್ದು ಇವು ತಿನ್ನ, ಖಾಲಿ ಮಾಡ ಖಾಲಿ ಮಾಡ ಅಂತ ಅನ್ನಕತ್ತಿದ್ರು ನಮ್ಮ ಮನೆಯವರು. ಹಂಗೆ ದ್ರಾಕ್ಷಿ ತೊಗೊಂಡು ತಿನ್ಕೋತ ಹೊಂಟಿದ್ದೇವೆ ನೋಡ್ರಿ. ಮತ್ತು ನೀವಿನ್ನೂ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಅಂತ ಹೇಳ್ಕೇಸಂದ್ರೆ ಹೇಳ್ತೀನಿ ರೀ. ನಿಮ್ಮ ಪ್ರೀತಿ ವಿಶ್ವಾಸ ನಮ್ಮ ಮ್ಯಾಲೆ ಯಾವಾಗಲೂ ಹೀಗೆ ಇಲ್ರಿ. ನಿಮ್ಮ ಪ್ರೀತಿಯಿಂದನೇ ನಾವು ಅಂತ ಹೇಳ್ತೀನಿ ರೀ. ಮತ್ತು ಮುಂದಿನ ಬ್ಲಾಗ್ ಒಳಗೆ ಸಿಗೋಣ್ರಿ.